ಭಾರತವು ಹಿಂದೆ ಇಂಟರ್ನೆಟ್ ಸಂಪರ್ಕ ಕೆಲವೇ ನಗರಗಳಿಗೆ ಸೀಮಿತವಾಗಿದ್ದ ದೇಶವಾಗಿತ್ತು. ಇಂತಹ ದೇಶ ಕೇವಲ ಒಂದು ದಶಕದಲ್ಲಿ ವಿಶ್ವದ ಅತಿ ವೇಗದ ಡಿಜಿಟಲ್ ಆರ್ಥಿಕತೆಯಾಗಿ ಹೇಗೆ ಹೊರಹೊಮ್ಮಿತು? ಹಳ್ಳಿ ಹಳ್ಳಿಗೂ ಇಂಟರ್ನೆಟ್ ಹೇಗೆ ತಲುಪಿತು? ಪ್ರತಿ ಕೈಗೂ ಸ್ಮಾರ್ಟ್ಫೋನ್ ಸಿಕ್ಕಿದ್ದು ಹೇಗೆ? ಸರ್ಕಾರಿ ಸೇವೆಗಳು ನೇರವಾಗಿ ನಿಮ್ಮ ಮೊಬೈಲ್ಗೆ ಹೇಗೆ ಲಭ್ಯವಾದವು? ಇದು digital india ಕ್ರಾಂತಿಯ ಕಥೆ. ಇದು ಸಾಮಾನ್ಯ ಜನರನ್ನು ತಂತ್ರಜ್ಞಾನದ ಭಾಗವಾಗಿಸಿತು. ಎರಡು ಸಾವಿರದ ಹದಿನಾಲ್ಕರ ಮೊದಲು ಭಾರತ ಡಿಜಿಟಲ್ ಆಗಲು ಸಾಧ್ಯವಿಲ್ಲ ಎಂಬ ಭಾವನೆ ದೇಶಾದ್ಯಂತ ಇತ್ತು. ಭಾರತೀಯರಿಗೆ ತಂತ್ರಜ್ಞಾನ ಅರ್ಥವಾಗುವುದಿಲ್ಲ ಎಂದು ನಂಬಲಾಗಿತ್ತು. ಮೋದಿ ಸರ್ಕಾರ ಬಂದ ತಕ್ಷಣ ಈ ಕಲ್ಪನೆಗೆ ಸವಾಲು ಹಾಕಲಾಯಿತು. ಪ್ರಧಾನಮಂತ್ರಿ narendra modiಯವರ ದೃಷ್ಟಿ ಸ್ಪಷ್ಟವಾಗಿತ್ತು: ತಂತ್ರಜ್ಞಾನವನ್ನು ಶ್ರೀಮಂತರ ಸಾಧನವನ್ನಾಗಿ ಮಾಡದೆ ಬಡವರ ಶಕ್ತಿಯನ್ನಾಗಿ ಮಾಡುವುದು. ಡಿಜಿಟಲ್ ಇಂಡಿಯಾ ಮಿಷನ್ನ ಗುರಿಗಳು: ಪ್ರತಿ ನಾಗರಿಕರಿಗೂ ಇಂಟರ್ನೆಟ್ ತಲುಪಿಸುವುದು, ಸರ್ಕಾರಿ ಸೇವೆಗಳನ್ನು ಆನ್ಲೈನ್ನಲ್ಲಿ ಲಭ್ಯವಾಗಿಸುವುದು, ಪ್ರತಿ ಭಾರತೀಯನನ್ನು ಸಬಲೀಕರಣಗೊಳಿಸುವ ಡಿಜಿಟಲ್ ಮೂಲಸೌಕರ್ಯವನ್ನು ನಿರ್ಮಿಸುವುದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶದಲ್ಲಿ ಕೇವಲ ಇಪ್ಪತ್ತೈದು ಕೋಟಿ ಇಂಟರ್ನೆಟ್ ಸಂಪರ್ಕಗಳಿದ್ದವು. ಇಂದು ಈ ಸಂಖ್ಯೆ ತೊಂಬತ್ತೇಳು ಕೋಟಿ ದಾಟಿದೆ. ನಲವತ್ತೆರಡು ಲಕ್ಷ ಕಿಲೋಮೀಟರ್ ಆಪ್ಟಿಕಲ್ ಫೈಬರ್ ದೇಶದ ದೂರದ ಗ್ರಾಮಗಳನ್ನು ನಗರಗಳಿಗೆ ಜೋಡಿಸುತ್ತಿದೆ. ವೇಗದ ಫೈವ್ ಜಿ ರೋಲ್ಔಟ್. ಭಾರತದ ಫೈವ್ ಜಿ ರೋಲ್ಔಟ್ ವಿಶ್ವದಲ್ಲೇ ಅತಿ ವೇಗವಾಗಿದೆ. ಕೇವಲ ಎರಡು ವರ್ಷಗಳಲ್ಲಿ ನಾಲ್ಕು ಪಾಯಿಂಟ್ ಎಂಟು ಲಕ್ಷಕ್ಕೂ ಹೆಚ್ಚು ಬೇಸ್ ಸ್ಟೇಷನ್ಗಳನ್ನು ಸ್ಥಾಪಿಸಲಾಗಿದೆ. ಈಗ ಇಂಟರ್ನೆಟ್ ನಗರಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಲಡಾಖ್, ಸಿಯಾಚಿನ್ ಮತ್ತು ಗಲ್ವಾನ್ವರೆಗೂ ಹೈಸ್ಪೀಡ್ ಸಂಪರ್ಕ ತಲುಪಿದೆ. ಭಾರತದ digital public infrastructure D P I India stack. ಇಂದು ಭಾರತದ ಸ್ಟಾಕ್ ಎಂಬ ಪದ ವಿಶ್ವದಾದ್ಯಂತ ಚರ್ಚೆಯಲ್ಲಿದೆ. ಇದು ಭಾರತದ ಡಿಪಿಐ ಆಗಿದ್ದು, ಇದರಲ್ಲಿ ಆಧಾರ್, ಯುಪಿಐ, ಡಿಜಿಲಾಕರ್, ಕೋವಿನ್ನಂತಹ ವೇದಿಕೆಗಳು ಸೇರಿವೆ. ಯುಪಿಐ ಯುಪಿಐ ಭಾರತವನ್ನು ವಿಶ್ವದ ಅತಿದೊಡ್ಡ ನಿಜ ಸಮಯದ ಡಿಜಿಟಲ್ ಪಾವತಿ ಪರಿಸರ ವ್ಯವಸ್ಥೆಯಾಗಿ ಮಾಡಿದೆ. ಇಂದು ವಿಶ್ವದ ಅರ್ಧಕ್ಕಿಂತ ಹೆಚ್ಚು ನಿಜ ಸಮಯದ ಡಿಜಿಟಲ್ ವಹಿವಾಟುಗಳು ಭಾರತದಲ್ಲಿ ನಡೆಯುತ್ತಿವೆ. ಯುಪಿಐನಲ್ಲಿ ವಾರ್ಷಿಕವಾಗಿ ನೂರು ಶತಕೋಟಿಗೂ ಹೆಚ್ಚು ವಹಿವಾಟುಗಳು ನಡೆಯುತ್ತಿವೆ. D B T, direct benefit transfer. D B T ಮೂಲಕ ಸರ್ಕಾರವು ನಲವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನು ನೇರವಾಗಿ ಜನರ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸಿದೆ. ಇದರಿಂದ ಮೂರು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಕೋಟಿ ರೂಪಾಯಿಗಳ ಮಧ್ಯವರ್ತಿಗಳ ಕಳ್ಳತನವನ್ನು ತಡೆಯಲಾಗಿದೆ. ಸ್ವಾಮಿತ್ವ ಯೋಜನೆ. ಸ್ವಾಮಿತ್ವ ಯೋಜನೆಯ ಅಡಿಯಲ್ಲಿ ಇಪ್ಪತ್ತು ನಾಲ್ಕು ಲಕ್ಷ ಆಸ್ತಿ ಕಾರ್ಡ್ಗಳು ನೀಡಲಾಗಿದ್ದು, ಆರು ಲಕ್ಷದ ನಲವತ್ತೇಳು ಸಾವಿರ ಗ್ರಾಮಗಳ ಡಿಜಿಟಲ್ ಮ್ಯಾಪಿಂಗ್ ಮಾಡಲಾಗಿದೆ. ಇದರಿಂದ ಭೂ ವಿವಾದಗಳಿಗೆ ಕಡಿವಾಣ ಬಿದ್ದಿದೆ. ವ್ಯಾಪಾರ ಮತ್ತು ಸಬಲೀಕರಣ. ಭಾರತದ ಡಿಜಿಟಲ್ ಮೂಲಸೌಕರ್ಯವು ಸರ್ಕಾರಕ್ಕೆ ಮಾತ್ರವಲ್ಲದೆ ಎಂಎಸ್ಎಂಇಗಳು, ಸೂಕ್ಷ್ಮ ಮತ್ತು ಮಧ್ಯಮ ಉದ್ಯಮಗಳು ಮತ್ತು ಸಣ್ಣ ವ್ಯಾಪಾರಿಗಳಿಗೂ ವರದಾನವಾಗಿದೆ. ಒಎನ್ಡಿಸಿ. ಈಗ ಬನಾರಸ್ನ ನೇಕಾರರು ಮತ್ತು ನಾಗಾಲ್ಯಾಂಡಿನ ಬಿದುರಿನ ಕಲಾವಿದರು ಯಾವುದೇ ಡಿಜಿಟಲ್ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಗ್ರಾಹಕರೊಂದಿಗೆ ಸಂಪರ್ಕ ಸಾಧಿಸಬಹುದು. ಒಎನ್ಡಿಸಿ ಇತ್ತೀಚೆಗೆ ಇನ್ನೂರು ಮಿಲಿಯನ್ ವಹಿವಾಟುಗಳ ಗಡಿ ದಾಟಿದೆ. ಜಿಇಎಂ. ಜಿಇಎಂನಲ್ಲಿ ನಲ್ಲಿ ಸಾಮಾನ್ಯ ನಾಗರಿಕರು ಸರ್ಕಾರಿ ಏಜೆನ್ಸಿಗಳಿಗೆ ಸರಕುಗಳನ್ನು ಮಾರಾಟ ಮಾಡಬಹುದು. ಜಿಇಎಂನಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಗಳ ವಹಿವಾಟು ಕೇವಲ ಐವತ್ತು ದಿನಗಳಲ್ಲಿ ನಡೆಯಿತು. ಜಾಗತಿಕ ಗುರುತಿಸುವಿಕೆ ಮತ್ತು ನೋವಿನ.
ಆಧಾರ್, U P I, CoWIN, DigiLocker, stock, one nation one subscription ಇವೆಲ್ಲವೂ ಭಾರತದ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ನ ಭಾಗಗಳಾಗಿವೆ. ಇವುಗಳನ್ನು ಇಂದು ವಿಶ್ವದಾದ್ಯಂತ ಅಧ್ಯಯನ ಮಾಡಲಾಗುತ್ತಿದೆ ಮತ್ತು ಅಳವಡಿಸಿಕೊಳ್ಳಲಾಗುತ್ತಿದೆ. ಕೋವಿನ್ ಕೋವಿನ್ ಪ್ಲಾಟ್ಫಾರ್ಮ್ ವಿಶ್ವದ ಅತಿದೊಡ್ಡ ಲಸಿಕಾ ಅಭಿಯಾನವನ್ನು ಸಾಧ್ಯ ಮಾಡಿತು. ಇದರಲ್ಲಿ ಇನ್ನೂರ ಇಪ್ಪತ್ತು ಕೋಟಿ ಕ್ಯೂಆರ್ ಪರಿಶೀಲಿಸಬಹುದಾದ ಪ್ರಮಾಣಪತ್ರಗಳನ್ನು ನೀಡಲಾಗಿದೆ. ಡಿಜಿಲಾಕರ್ ಡಿಜಿಲಾಕರ್ಗೆ ಐವತ್ನಾಲ್ಕು ಕೋಟಿ ಬಳಕೆದಾರರಿದ್ದು, ಎಪ್ಪತ್ತೇಳು ಕೋಟಿಗೂ ಹೆಚ್ಚು ದಾಖಲೆಗಳು ಸುರಕ್ಷಿತವಾಗಿ ಸಂಗ್ರಹಿಸಲಾಗಿವೆ. ಸ್ಟಾರ್ಟ್ಅಪ್ ಮತ್ತು ಕೃತಕ ನಿರ್ಮಿತ ಬುದ್ಧಿಮತ್ತೆ. ಭಾರತ ಇಂದು ವಿಶ್ವದ ಮೂರನೇ ಅತಿದೊಡ್ಡ ಸ್ಟಾರ್ಟ್ಅಪ್ ಹಬ್ ಆಗಿದೆ. ದೇಶದಲ್ಲಿ ಒಂಬತ್ತು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ಗಳಿವೆ. ಎಐ ಪ್ರತಿಭೆಯಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ. ಭಾರತವು ಒಂದು ಪಾಯಿಂಟ್ ಎರಡು billion dollar India A I mission ಹೊಂದಿದೆ. ಈ ಮಿಷನ್ನ ಅಡಿಯಲ್ಲಿ ಮೂವತ್ನಾಲ್ಕು ಸಾವಿರ ಜಿಪಿಯುಗಳನ್ನು ಕಡಿಮೆ ದರದಲ್ಲಿ ನೀಡಲಾಗಿದೆ. ದೇಶಾದ್ಯಂತ ಎಐ ಸೆಂಟರ್ ಆಫ್ ಎಕ್ಸಲೆನ್ಸ್ ಅನ್ನು ನಿರ್ಮಿಸಲಾಗುತ್ತಿದೆ. ಡಿಜಿಟಲ್ ಆಡಳಿತ ಮತ್ತು ಭವಿಷ್ಯ. digital india ಈಗ ಕೇವಲ ಸರ್ಕಾರಿ ಯೋಜನೆಯಾಗಿ ಉಳಿದಿಲ್ಲ, ಬದಲಾಗಿ ಜನ ಆಂದೋಲನವಾಗಿ ಮಾರ್ಪಟ್ಟಿದೆ. ಈಗ ಡಿಜಿಟಲ್ ಆಡಳಿತದ ಡಿಜಿಟಲ್ ನಾಯಕತ್ವದ ಬಗ್ಗೆ ಮಾತನಾಡಲಾಗುತ್ತಿದೆ. ಸ್ಮಾರ್ಟ್ ನಗರಗಳಿಂದ ಸ್ಮಾರ್ಟ್ ಗ್ರಾಮಗಳವರೆಗೆ ಡ್ರೋನ್ಗಳ ಮೂಲಕ ಕೃಷಿ ಮತ್ತು ಬೆಳೆಗಳ ಮೇಲ್ವಿಚಾರಣೆ, ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ಮತ್ತು ಟೆಲಿಮೆಡಿಸಿನ್ ಮೂಲಕ ದೂರದ ಗ್ರಾಮಗಳಲ್ಲಿ ವೈದ್ಯರ ಸೌಲಭ್ಯ. ಇಂದು ಭಾರತವು ಡಿಜಿಟಲ್ ಆಗಿ ಸ್ವಾವಲಂಬಿಯಾಗಿರುವುದಲ್ಲದೆ ವಿಶ್ವದ ಅತ್ಯಂತ ವಿಶ್ವಾಸಾರ್ಹ ತಂತ್ರಜ್ಞಾನ ಪಾಲುದಾರನೂ ಆಗಿದೆ. ಈ ಡಿಜಿಟಲ್ ರೂಪಾಂತರದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.